ಬಸ್ಸರು ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ, ಇವತ್ತೇನಾಯಿತು ರಣಜಿ ಟ್ರೋಫಿಲಿ ನಮ್ಮ ಒಬ್ಬ ಆ್ಯಸ್ ಅ ಪ್ಲೇಯರ್ ಹಾಕ್ಕೊಂಡು ಆ ರೀತಿ ಕ್ರೌಡ್ನ ಸೃಷ್ಟಿ ಮಾಡಿಸೋದು. ಅದೇ ರೀತಿಯಾಗಿ ಈ ಒಂದು ರಣಜಿ ಟ್ರೋಫಿ ಮ್ಯಾಚ್ ಅಂದರೆ ಏನು ದೊಡ್ಡ ಇಂಡಿಯಾದ ಮ್ಯಾಚ್ ಏನಲ್ಲ, ಅದೇ ರೀತಿಯಾಗಿ ಯಾವುದೇ ರೀತಿಯ I P L match ಏನಲ್ಲ, ಏನೇ ಯಾವುದೇ ರೀತಿಯ I C C tournament ಅಲ್ಲ. ಆದರೆ ಆ್ಯಸ್ ಅ ಪ್ಲೇಯರ್ಗಾಗಿ ಆ ರೀತಿ ಕ್ರೌಡ್ ಒಂಥರ ತದ್ದಬಿದ್ದೆ ಆಗೋದು, ಅಂದರೆ ಆ ಒಬ್ಬ ಪ್ಲೇಯರ್ಗಾಗಿ ಆ ರೀತಿ ಕ್ರೌಡ್ ಒಂಥರ ಥ್ರಿಲ್ಲಿಂಗ್ ಆಗೋದು, ಆ ಮ್ಯಾಚ್ನ ಆ ಪ್ಲೇಯರ್ನ ನೋಡಬೇಕು ಅಂತ ಹೇಳ್ಕೊಂಡು ಆ ರೀತಿ ಕ್ರೌಡ್ ಸೇರೋದು ಒಂಥರ ಪ್ರೌಡ್ ಫೀಲ್ ಆಗುತ್ತೆ ಆ ಪ್ಲೇಯರ್ಗೆ. ಅದೇ ರೀತಿಯಾಗಿ ಇವತ್ತಿನ ರಣಜಿ ಮ್ಯಾಚ್ನಲ್ಲಿ ಯಾವ ಪ್ಲೇಯರ್ ಅದೇ ರೀತಿಯಾಗಿ ಏನೇನೆಲ್ಲ ಆಯಿತು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲೇದಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇದ್ದವರು ಟಕಾರ ನನಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳೋದನ್ನು ಮಾತ್ರ ಮರೆಯೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಮೊದಲೇದಾಗಿ ಇವತ್ತು ಎಸ್ ಡೆಲ್ಲಿಯ ಅರುಣ್ ಜೇಟ್ಲಿ ಸ್ಟೇಡಿಯಮಲ್ಲಂತೂ ಇವತ್ತಿನ ರಣಜಿ ಟ್ರೋಫಿಯ ಮ್ಯಾಚ್ ಆಗ್ತಾ ಇತ್ತು. ಡೆಲ್ಲಿ ಅದೇ ರೀತಿಯಾಗಿ ರೈಲ್ವೇಸ್ ವಿರುದ್ಧ. ನಮ್ಮ ಇಂಡಿಯಾದ ಆ್ಯಸ್ ಅ ಪ್ಲೇಯರ್ಸ್ಗಳು ಕೂಡ ಅದರಲ್ಲಿ ಅಂದರೆ ರಣಜಿ ಟ್ರೋಫಿಲಿ ಇವಾಗ ಆ್ಯಕ್ಟಿವ್ ಆಗಿ ಇದ್ಕೊಳ್ಳಲಿಕ್ಕೆ ಪ್ಲೇಯರ್ಸ್ಗಳು ಹೋಗ್ತಾ ಇದ್ರು. ಅದೇ ರೀತಿಯಾಗಿ ಡೆಲ್ಲಿ ಟೀಮ್ನಲ್ಲೂ ಕೂಡ ಆ್ಯಸ್ ಅ ಪ್ಲೇಯರ್ ಆಗಿ King Kohli ಅಂದರೆ ವಿರಾಟ್ ಕೊಹ್ಲಿ ಅವರು obviously as a batter number ಫೋರಲ್ಲಿ ಬರ್ತಿದ್ರು. ಆ ಒಬ್ಬ ಪ್ಲೇಯರ್ನ ನೋಡ್ಲಿಕ್ಕೆ ಏನು ಕ್ರೌಡ್ ಅಂತ ಹೇಳ್ತೀರಾ, ಯಪ್ಪ ಸಿಕ್ಕಾಪಟ್ಟೆ ಎರಡು ಕಿಲೋಮೀಟರ್ ಲೆಕ್ಕ ಕ್ಯೂ ಅಂತೆ ಆ ರೀತಿ ಅರುಣ್ ಜೇಟ್ಲಿ ಸ್ಟೇಡಿಯಮಿಂದ ಯಾರಿಗೆ ಟಿಕೆಟ್ಗೋಸ್ಕರ ವಿರಾಟ್ ಕೊಹ್ಲಿ ಅವ್ರನ್ನ ಒಬ್ಬರನ್ನ ನೋಡಲಿಕ್ಕೆ. ಮೇನಾಗಿ ಇವತ್ತಿನ ಮ್ಯಾಚ್ನ ರಣಜಿ ಟ್ರೋಫಿ ಮ್ಯಾಚ್ನ ತೊಂಬತ್ತು ಲಕ್ಷ ಜನ ನೋಡಿದಾರಂತೆ. ಅದರಲ್ಲಂತೂ ಕ್ರೌಡ್ ಅಂತೂ ಫುಲ್ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಜನ ಕ್ರೌಡ್ ತುಂಬಿದ್ದಾರೆ ಅಂತ ಅರುಣ್ ಜೇಟ್ಲಿ ಸ್ಟೇಡಿಯಮಲ್ಲಿ. ಆ್ಯಸ್ ಎ ಒಬ್ಬ ಪ್ಲೇಯರ್ನ ನೋಡಲಿಕ್ಕೆ, ವಿರಾಟ್ ಕೊಹ್ಲಿ ಅವರೊಬ್ಬರನ್ನ ನೋಡಲಿಕ್ಕೆ ಏನು ಸ್ಟೇಡಿಯಂ ಫುಲ್ ನೋಡಿದ್ರು ಕೂಡ ಸುತ್ತಲೂ ಒಂದು ಸೀಟ್ ಖಾಲಿ ಇಲ್ಲ, ಆ ರೀತಿ ಫುಲ್ ಆಗಿದೆ ಅಂತ ಆ ಸ್ಟೇಡಿಯಂ ಪೂರ್ತಿ ಸೀಟ್ಸ್ಗಳೆಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ವಿರಾಟ್ ಕೊಹ್ಲಿ ಒಬ್ಬರೇ. ಯಾ ಯಾಕಪ್ಪ ಅಂತ ಹೇಳಿದ್ರೆ ಅವ್ರದ್ದು ಆ ರೀತಿ ಬ್ರ್ಯಾಂಡ್ ವ್ಯಾಲ್ಯೂ. ಅದರ ಅದರಲ್ಲೂ ವಿರಾಟ್ ಕೊಹ್ಲಿ ಅವರು ರಣಜಿ ಟ್ರೋಫಿ ಆಟ ಆಡ್ತಿದ್ದಾರೆ, ಅದರಲ್ಲಂತೂ ಗಲ್ಲಿಲಂತೂ ಅದರಲ್ಲಿ ಇವಾಗಂತೂ ಸ್ವಲ್ಪ ಹಾಲಿಡೇಸ್ ಇರೋದ್ರಿಂದ ಫ್ಯಾನ್ಸ್ಗಳಂತೂ ಮುಗಿದೇಳ್ತಾರೆ ಅಂತಲೇ ಹೇಳ್ಬೋದು Virat Kohli as a player ಆಗಿ ನೋಡಲಿಕ್ಕೆ. ಒಂದೇನಪ್ಪ ಅಂತ ಹೇಳಿದ್ರೆ ಎಸ್ ವಿರಾಟ್ ಕೊಹ್ಲಿ ಅವರು ಫಾರ್ಮಲ್ಲಿ ಇಲ್ಲದೆ ಇರೋದು ಅದು ಮೇನ್ ವಿಷಯ ಅಲ್ಲ, ಒಟ್ನಲ್ಲಿ ಅವ್ರು ಆಟ ಆಡ್ಬೇಕಷ್ಟೇ. ಅವರಂತ ಅಂದರೆ ನಾವು ಅಷ್ಟು ನಾವಾದರೂ ಅಷ್ಟೇ ವಿರಾಟ್ ಕೊಹ್ಲಿ ಆಟ ಆಡ್ತಿದ್ದಾರೆ ಅಂತ ಹೇಳಿದರೆ ಪಕ್ಕ hundred percent sure sure Virat Kohli ಅವರು ಬ್ಯಾಟಿಂಗ್ ಅಥವಾ ಏನಾದರೂ ಫೀಲ್ಡಿಂಗಲ್ಲಿ ಯಾವ ಯಾವ ರೀತಿ ದಾಂಧಲೆ ಮಾಡ್ತಾರೆ ಎಲ್ಲವನ್ನ ನೋಡೋದಂತೂ ಪಕ್ಕ ಹೌದು. ಆ ರೀತಿ ಕಿವಿ ಕೊಡೋದು ಒಂಥರ ನೈಸ್ ಅಂತೂ ಸಿಕ್ಕಾಪಟ್ಟೆ ಇತ್ತು ಅಂತಲೇ ಹೇಳ್ಬೋದಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ವಿರಾಟ್ ಕೊಹ್ಲಿ ಅವ್ರ ಸ್ಟ್ಯಾಟ್ ಯಾವ ರೀತಿ ಇದೆ, O D I format, T twenty format, test format, ಅದರಲ್ಲಿ ತ್ರೀ ಫಾರ್ಮೆಟಲ್ಲೂ ಕೂಡ ಇದು ಒಂಥರ ಎರಡು ಸಾವಿರದ ಹತ್ತೊಂಬತ್ತು ತನಕ ಕೂಡ ತ್ರೀ ಫಾರ್ಮೆಟಲ್ಲೂ ಫಿಫ್ಟಿ ಪ್ಲಸ್ ಎವರೇಜ್ ಇರುವಂಥ ಏಕೈಕ ಪ್ಲೇಯರ್ ಹಾಕೊಂಡಿದ್ರು. ಆದರೆ ಇವಾಗ ಸ್ವಲ್ಪ ಫಾರ್ಮ್ ಡಿಪ್ ಆಗಿದೆ ಹೌದು, ಸ್ವಲ್ಪ ರನ್ಸ್ಗಳು ಸ್ಕೋರ್ ಆಗ್ತಾ ಇಲ್ಲ, ಸ್ಕೋರ್ ರನ್ಸ್ ಆಗ್ತಾ ಇಲ್ಲ. ಅದಕ್ಕಾಗಿ ಇವಾಗ ಸ್ವಲ್ಪ ಫೋರ್ಟಿ ಏಯ್ಟ್ ಫೋರ್ಟಿ ಏಯ್ಟ್ ಅದರಲ್ಲಿ ಏನು ಹೆಚ್ಚಿನ forty eight forty seven fifty eight ಏನೋ ಎವರೇಜ್ ಇದೆ. ಓ ಡಿ ಫಾರ್ಮೆಟಲ್ಲಂತೂ ಹೈಯೆಸ್ಟೇ ಇದೆ ವಿರಾಟ್ ಕೊಹ್ಲಿ ಅವ್ರದ್ದು. ಟಿ ಟ್ವೆಂಟಿ ಅದೇ ರೀತಿಯಾಗಿ ಟೆಸ್ಟ್ ಫಾರ್ಮೆಟ್ ಸ್ವಲ್ಪ ಇವಾಗ ಡಿಮ್ ಆಗಿದೆ, ಅಂದರೆ ಡಿಪ್ ಆಗಿದೆ ಅಂತಲೇ ಹೇಳುವ, ಅದೇನು ದೊಡ್ಡ ವಿಷಯ ಅಲ್ಲ. ಆದರೆ ಈ ಫಾರ್ಮೆಲ್ಲ ಒಂಚೂರು ತಲೆಗೆ ಬರಲ್ಲ. ಮೇನಾಗಿ ವಿರಾಟ್ ಕೊಹ್ಲಿ ಅವ್ರಿಗೆ ಒಬ್ಬ ಅಂದರೆ ಸ್ಟೇಡಿಯಂಗೆ ಎಂಟ್ರಿ ಹಾಕ್ಕೊಂಡು ಆ್ಯಸ್ ಅ ಗ್ರೌಂಡ್ಗೆ ಎಂಟ್ರಿ ಹಾಕ್ಕೊಂಡು ಅಲ್ಲಿ ತಮ್ಮ ವಿರಾಟ್ ಕೊಹ್ಲಿ ಅವ್ರ ಕಾಲಿಗೆ ಬಿದ್ದೋದು ಒಂದು ಕಡೆ ಆಯಿತು. ಅದೇ ರೀತಿಯಾಗಿ ಫೈನ್ ಬಿದ್ದಿದೆ. ಮೇನಾಗಿ ವಿರಾಟ್ ಕೊಹ್ಲಿ ಅವ್ರಿಗೋಸ್ಕರ ಡೆಲ್ಲಿ ಅಸೋಸಿಯೇಷನ್ ಅವರು ಒಂಥರ ಸೆಕ್ಯೂರಿಟಿನೇ ಅರೇಂಜ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಪೊಲೀಸರಿಗೂ ಕೂಡ ಸಿಕ್ಕಾಪಟ್ಟೆ ಟಫ್ ಆಗುತ್ತೆ ಈ ಆ್ಯಸ್ ಅ ಪ್ಲೇಯರ್ಗಳು ಅಂದರೆ ಈ ರೀತಿ ಡೊಮೆಸ್ಟಿಕ್ ಕ್ರಿಕೆಟ್ಗೆ ಬರೋದು. ಬಿಗ್ ಬಿಗ್ ಪ್ಲೇಯರ್ಸ್ಗಳು ಮೇನ್ ಅಂತ ಹೇಳಿದ್ರೆ ಇವರು ಒಂಥರ I C C ಪ್ಲೇಯರ್ಸ್ಗಳಾಗಿದ್ದಾರೆ ಅಂತಲೇ ಹೇಳ್ಬೋದು. ಮೇನ್ ಇಂಡಿಯನ್ ಟೀಮಲ್ಲಿ ಆಟ ಆಡುವವರು ಇವಾಗ ಈ ಡೊಮೆಸ್ಟಿಕ್ ಕ್ರಿಕೆಟ್ ರಣಜಿ ಟ್ರೋಫಿಗೆಲ್ಲ ಬರ್ತಿರೋದ್ರಿಂದ ಅಂದರೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಕ್ರೌಡ್ನ. ಕ್ರೌಡ್ ಅಂತೂ ಸಿಕ್ಕಾಪಟ್ಟೆ ಕ್ರೌಡ್ ಆಗಿರುತ್ತೆ. ಆ ರೀತಿ ವಿರಾಟ್ ಕೊಹ್ಲಿ ಅಂತ ಪ್ಲೇಯರ್ ಬಂದ್ರಂತೂ ಮೇನಾಗಿ ಜಿಯೋ ಸಿನಿಮಾ ಅಂತೂ ಕಿತ್ತೆದ್ದು ಹೋಗಿದೆ. ಆ ರೀತಿ ಕ್ರೌಡ್ ವಾಚಿಂಗ್ ವಾಚ್ ಕೂಡ ಆಗಿದೆ ಆ ರೀತಿ ಕ್ರೌಡಿಂದ. ಮೇನಾಗಿ ಕ್ರೌಡ್ಗಳಿಂದ ಅಂದರೆ ಫ್ಯಾನ್ಸ್ಗಳಿಂದನೇ ನಮ್ಮ ವಿರಾಟ್ ಕೊಹ್ಲಿ ಅವರು ಆ ರೀತಿ ಬ್ರ್ಯಾಂಡ್ ವ್ಯಾಲ್ಯೂ ಕೂಡ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ಖುಷಿ ಆಯಿತು. ಅರುಣ್ ಜೇಟ್ಲಿ ಸ್ಟೇಡಿಯಮಲ್ಲಂತೂ ಬೆಳಿಗ್ಗೆ ಬೆಳಿಗ್ಗೆನೇ ಎರಡು ಕಿಲೋಮೀಟರ್ ಲೆಕ್ಕ ಕ್ಯೂ ಅಂತೆ ಗೈಸ್, ಲಿಟ್ರಲಿ ಟಿಕೆಟ್ ತೆಗೆದುಕೊಳ್ಳಿಕ್ಕೆ ವಿರಾಟ್ ಕೊಹ್ಲಿ ಅವರು ಒಬ್ಬರನ್ನ ನೋಡಲಿಕ್ಕೆ. ಕ್ರೌಡ್ ಕೂಡ ಸಿಕ್ಕಾಪಟ್ಟೆ ಸೈಲೆಂಟ್ ಆಗಿ ಏನು ಇರಲಿಲ್ಲ. ಅದರಲ್ಲಿ ವಿರಾಟ್ ಕೊಹ್ಲಿ ಅವರಲ್ಲಿ ಜಾಯ್ನ್ ಆಗಿರೋದ್ರಿಂದ ಡೆಲ್ಲಿ ಟೀಮಲ್ಲಿ ಅಂದರೆ ಯಂಗ್ಸ್ಟರ್ಸ್ಗಳಿಗೂ ಯಾವ ರೀತಿ ಪ್ರಾಕ್ಟೀಸ್ ಆಗುತ್ತೆ ಅಂದರೆ ಸ್ಲಿಪ್ಸ್ಗಳಲ್ಲಿ, ಅದೇ ರೀತಿ ಯಾವ ರೀತಿ ಟೆಕ್ನಿಕಲ್ ಏನಾದರೂ ಫಾಲ್ಟ್ಗಳಲ್ಲಿ ಇದ್ದರೆ ಸೀನಿಯರ್ ಆಗಿರೋದ್ರಿಂದ ಅದೆಲ್ಲವನ್ನ ಕರೆಕ್ಟ್ ಯೂಟಿಲೈಸ್ ಮಾಡ್ಕೊಳ್ಳೋದು ಯಾವ ರೀತಿ ಅನ್ನೋದನ್ನು ಜೂನಿಯರ್ಸ್ಗಳಿಗೆ ಹೇಳ್ಕೊಡ್ಲಿಕ್ಕಾಗತ್ತೆ ವಿರಾಟ್ ಕೊಹ್ಲಿ ಅವರೊಬ್ಬರಿಂದ. ಒಳ್ಳೇದಾಗತ್ತೆ ವಿರಾಟ್ ಕೊಹ್ಲಿ ಅವರು ಆಟ ಆಡೋದ್ರಿಂದ. ಮೇನಾಗಿ ಸೆಕ್ಯೂರಿಟಿ ಇಶ್ಯೂ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಕ್ರೌಡ್ ಅಂತೂ ಫುಲ್ ಮಜಾ. ನಾಳೆ ನನ್ನ ಪ್ರಕಾರ ವಿರಾಟ್ ಕೊಹ್ಲಿ ಅವರಿಗೆ ಬ್ಯಾಟಿಂಗ್ ಸಿಗಬಹುದು ಅಂತ ಅನ್ನಿಸ್ತಾ ಇದೆ. ನೋಡೋಣ, ಇದಿಷ್ಟು ವಿರಾಟ್ ಕೊಹ್ಲಿ ಅವರು ಯಾವ ರೀತಿ ಇವತ್ತಿನ ರಣಜಿ ಟ್ರೋಫಿ ಮ್ಯಾಚ್ನಲ್ಲಿ ಕ್ರೌಡ್ ಯಾವ ರೀತಿ ಬಿಹೇವಿಯರ್ ಮಾಡ್ತಾ ಅರುಣ್ ಜೇಟ್ಲಿ ಸ್ಟೇಡಿಯಮಲ್ಲಿ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಕ್ರಿಕೆಟ್ I P L ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋ.